ಹಾಯ್, ಹಲೋ, ನಮಸ್ಕಾರ ಗುರು ಎಲ್ಲರಿಗೂ. Welcome back to my YouTube channel. ನಾನು ನಿಮ್ಮ ನವೀನ್ ಮಾತಾಡ್ತಾ ಇದ್ದೀನಿ. ಸೊ ಇದು ನನ್ನ ಎರಡನೇ ವ್ಲಾಗು. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡ್ದೇನೆ. ಸೊ ಅದಕ್ಕೆ ಇಲ್ಲೇ ರಾಮನಗರದ ಹತ್ರ ಇರುವಂತಹ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ಟೆಂಪಲ್ ಕಡೆ ಹೋಗ್ತಾಯಿದ್ದೀನಿ. ಏಕೆಂದರೆ ತುಂಬ ದಿನದಿಂದ ಇದು ಟ್ರೆಂಡಿಂಗಲ್ಲಿದೆ ದೇವಸ್ಥಾನ ಇದು. ಸೊ ಅದಕ್ಕೇ ಯಾವ ರೀತಿ ಕಟ್ಟಿದ್ದಾರೆ ಅಂತ ನೋಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಒಬ್ಬ ಬರ್ತೀನಿ ಅಂತಂದ. ಸೊ ಅವನು ಪಿಕ್ ಮಾಡಿಕೊಂಡು ನನ್ನ ಗಾಡಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಟೈಮು ಒಂಬತ್ತೂವರೆ ಆಗಿದೆ. ನೋಡಿದ್ರೆ ವೆದರ್ ಬೇರೆ ಈ ರೀತಿ ಇದೆ. ಪರವಾಗಿಲ್ಲ, ಬನ್ನಿ ಹೊರಡೋಣ. ಇಲ್ಲಿಂದ one and half hour journey, ಅಂದರೆ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಟು ಕಿಲೋಮೀಟರ್ಸ್ ಆಗುತ್ತೆ ಅಂದ್ಕೊತೀನಿ ಇಲ್ಲಿಂದ. ಬಿಡದಿವರೆಗೂ ಲೊಕೇಶನ್ ಗೊತ್ತು ಗುರು, ಅಲ್ಲಿಂದ ಸ್ವಲ್ಪ ಗೊತ್ತಿಲ್ಲ. ಲೊಕೇಶನ್ ಹಾಕ್ಕೊಂಡು ಹೊರಡೋಣ ಬನ್ನಿ ಇಲ್ಲಿಂದ ಅಲ್ಲಿಗೆ. ಮೈಸೂರು ರೋಡು ಕನೆಕ್ಟ್ ಆಗುವಂಥ ರೋಡಲ್ಲಿ ಇದ್ದೀವಿ. ಸೊ ಇಲ್ಲಿಂದ ಒಂದೇ ರೋಡು, ಒಂದು ಟು ತ್ರೀ ಕಿಲೋಮೀಟರ್ಸ್ ಆಗ್ಬೋದು, ಹೈವೇ ಸಿಗುತ್ತೆ. ಅಲ್ಲಿಂದ ಆರಾಮಾಗಿ ಹೋಗ್ಬೋದು. ವೀಕೆಂಡ್ ಆಗಿರೋದ್ರಿಂದ ಜಾಮ್ ಇರಲ್ಲ. ಇಲ್ಲೇನೋ ಆಗಿದೆ ಗಾಯ್ಸ್, ನೀವು ನೋಡ್ಬೋದು ಇಲ್ಲಿ ಲೆಫ್ಟಲ್ಲಿ ಏನು ಕಾಣ್ತಿದೆಯಲ್ಲ, ಇದು ಬಂದು ನಿಮಗೆ ವಿಷ್ಣುವರ್ಧನ್ ಸರ್ ಸಮಾಧಿ ಇದು. ಸೊ ನೈಟ್ ನೈಟೇ ನೆಲಸಮ ಮಾಡಿಬಿಟ್ಟಿದ್ದಾರೆ, ಯಾವ ರೀಸನ್ ಅಂತ ಗೊತ್ತಿಲ್ಲ. ಸೊ ಅವ್ರ ಅಭಿಮಾನಿಗಳೆಲ್ಲ ಬಂದು ಪ್ರೊಟೆಸ್ಟ್ ಮಾಡಿದರು. ಸೊ ಅದಕ್ಕೋಸ್ಕರ ಪೊಲೀಸ್ ಪ್ರೊಟೆಕ್ಷನ್ ಹಾಕಿದ್ದಾರೆ. ಕನ್ನಡದ ಮೇರು ನಟರಲ್ಲಿ ಇವರು ಒಬ್ಬರಾಗಿದ್ದರು. ಸೊ ಈ ರೀತಿ ಮಾಡಿರೋದು ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅವರ ಹುಟ್ಟುಹಬ್ಬ ಬಂದ್ರಂತೂ ಅಭಿಮಾನಿಗಳಿಗೆ ಒಂಥರ ಹಬ್ಬದ ವಾತಾವರಣನೇ ಅಂತ ಹೇಳ್ಬೋದು. ಇಲ್ಲಿ ನೋಡೋದಕ್ಕಂತೂ ಫುಲ್ಲು ಕಟೌಟೆಲ್ಲ ನಿಲ್ಲಿಸಿ ಹಬ್ಬ ಹಬ್ಬ ಥರ ಮಾಡ್ತಾಯಿದ್ರು. ಈ ರೀತಿ ಆಗಿರೋದು ತುಂಬ ಬೇಜಾರು ಕೊಡುತ್ತೆ, ಯಾರಿಗೂ ಈ ರೀತಿ ಆಗಬಾರ್ದು. ಸೊ ಅದಕ್ಕೆ ಸುದೀಪ್ ಸರು ಸಹ ಬೇಜಾರಾಗಿ ಟ್ವೀಟ್ ಮಾಡಿದರು, ನಾನು ಇದನ್ನು ಮರುನಿರ್ಮಾಣ ಮಾಡೋದಕ್ಕೂ ರೆಡಿ ಇದ್ದೀನಿ, ಹೋರಾಟ ಮಾಡೋದಕ್ಕೂ ರೆಡಿ ಇದ್ದೀನಿ ಅಂತೇಳಿ ಸರ್ಕಾರಕ್ಕೆ ಪತ್ರ ಎಲ್ಲ ಬರೆದಿದ್ರು. ಸೊ ಸುದೀಪ್ ಸರು ಸಹ ತುಂಬ ಬೇಜಾರಾಗಿದ್ದರು, ಅವರ ಅಭಿಮಾನಿಗಳಿಗೆ ಸಪೋರ್ಟಾಗಿ ನಿಲ್ತೀನಿ ಅಂತ ಹೇಳಿದರು. ಸೊ ನೋಡಬೇಕು ಮುಂದೆ ಯಾವ ರೀತಿ ಆಗುತ್ತೆ ಅಂತ. ಸೊ ನೋಡೋಣ.
ನಾನಿವಾಗ ಆಲ್ರೆಡಿ ಮೈಸೂರು ರೋಡಲ್ಲಿದ್ದೀನಿ. ವೀಕೆಂಡ್ ಆಗಿರೋ ಕಾರಣ ಯಾವುದೇ ರೀತಿ ಗಾಡಿಗಳಿಲ್ಲ. ಇಲ್ಲಿ ನೋಡ್ಬೋದು ನೀವು, ವೆಹಿಕಲ್ಸ್ ಎಲ್ಲ ಕಡಿಮೆ ಇದೆ, ಆರಾಮಾಗಿ ಹೋಗ್ಬೋದು. ಸೊ ನಾನೇನಾದರೂ ನಮ್ಮನೆ ಕಡೆಯಿಂದ ಬಂದಿದ್ದರೆ ಈ ನೈಸ್ ರೋಡಿಂದ ಬರ್ತಾಯಿದ್ದೆ. ನನ್ನ ಫ್ರೆಂಡನ್ನ ಪಿಕ್ ಮಾಡಬೇಕಾಗಿದ್ದರಿಂದ ನಾನು ಆ ಕಡೆಯಿಂದ ಬರಬೇಕಾಯಿತು.
ಇನ್ನೊಂದೇನು ಅಂತಂದರೆ, ಇವತ್ತು ನಮ್ಮ ಮೆಟ್ರೋದ ಎಲ್ಲೋ ಮಾರ್ಗ ಲೈನ್ ಓಪನ್ ಆಗಿದೆ ಎಲೆಕ್ಟ್ರಾನ್ ಸಿಟಿ ಸೈಡು. ಸೊ ಅಲ್ಲಿರೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅದರ ಚೀಫ್ ಗೆಸ್ಟಾಗಿ ಇವತ್ತು P M Narendra Modi sir ಅವರು ಬೆಂಗಳೂರಿಗೆ ಬಂದಿದ್ದಾರೆ ಅದರ ಓಪನಿಂಗ್ ಸೆರೆಮನಿಗೋಸ್ಕರ. ಸೊ
ಇಲ್ಲಿಂದ ಒಂದೇ ರೋಡು ಗುರು, ಎಲ್ಲೂ ಟರ್ನಿಂಗ್ ಇಲ್ಲ. ಸೊ ಸೀದಾ ಮೈಸೂರು ಕನೆಕ್ಟ್ ಆಗೋಂಥ ರೋಡು. ಇದು ಮಾಡಿದ್ದು ಒಳ್ಳೆಯದೇ ಆಯಿತು. ಮೊದಲಾಗಿದ್ದಿದ್ರೆ ಮೈಸೂರಿಗೆ ಹೋಗೋದಕ್ಕೆ ಇಲ್ಲಿಂದ ಎರಡೂವರೆ ಅವರ್ ಆದರೂ ಬೇಕಿತ್ತು. ಸೊ ಇವಾಗ ಆ ಥರ ಯಾವುದೇ ರೀತಿ ಇದಿಲ್ಲ. ಇಲ್ಲಿಂದ ಒಂದೂವರೆ ಅವರಲ್ಲಿ ಆರಾಮಾಗಿ ಹೋಗ್ಬೋದು. ಸೊ ನೋಡಿ, ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ, ಟೂ ವೀಲರು, ಟ್ರ್ಯಾಕ್ಟ್ರು ಮತ್ತು ಆಟೋನ ಯಾವುದೇ ರೀತಿ ಬಿಡೋದಿಲ್ಲ ಅಂತ. ಸೊ ಅನ್ಫಾರ್ಚುನೇಟ್ಲಿ ಏನು ಮಾಡೋಕ್ಕಾಗಲ್ಲ. ಇವಾಗ ಆಲ್ರೆಡಿ ನಾನು ಬಿಡದಿನಲ್ಲಿದ್ದೀನಿ. ಸೊ ಬಿಡದಿ ಅಂದ ತಕ್ಷಣ ಫಸ್ಟು ನೆನಪಾಗೋದೇ ತಟ್ಟೆ ಇಡ್ಲಿ. ಸೊ ಇಲ್ಲಿ ಅಂತೂ ಫೇಮಸ್ ಬಿಡದಿ ತಟ್ಟೆ ಇಡ್ಲಿ. ನಾನು ಒಂದು ಎರಡು ಮೂರು ಸಾರಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸೊ ನಾವು ಇಲ್ಲೇ ಎಲ್ಲೋ ಲೆಫ್ಟ್ ತೊಗೋಬೇಕಂತ ಕಾಣುತ್ತೆ. ಇರಿ ಒಂದು ನಿಮಿಷ ಲೊಕೇಶನ್ ನೋಡೋಣ. ಇದೇ ಲೆಫ್ಟಾ? ಹ್ಞೂ ಹ್ಞೂ ಗುರು, ಇದೇ ಲೆಫ್ಟು. ಹ್ಞೂ ಇಲ್ಲಿಂದ ಆಲ್ಮೋಸ್ಟು ತರ್ಟಿ ಕಿಲೋಮೀಟರ್ಸ್ ಏನೋ ತೋರಿಸ್ತಾ ಇದೆ. ಇದ್ಯಾವುದೋ ಹಳ್ಳಿ ಥರ ಇದೆಯಲ್ಲ ಗುರು. ಇಲ್ಲಿಂದ ಒಂದೇ ರೋಡು, ಅದು ಹೆಗ್ಗಡಗೆರೆ ಹಳ್ಳಿ ಮೇಲೆ ತೋರಿಸ್ತಾ ಇದೆ. ನಿಮಿಷ, ಇಲ್ಲಿಂದ ಒಂದೇ ರೋಡ್ ಅನ್ಕೊತೀನಿ, ಎಲ್ಲೂ ಟರ್ನಿಂಗ್ ಇಲ್ಲ. ಹೌದು, ಒಂದೇ ರೋಡೆ, ಆರಾಮಾಗಿ ಹೋಗ್ಬೋದು. ಈ ರೋಡ್ ಫುಲ್ಲು ಬರೀ ಹಳ್ಳಿ ಕಡೆಯಿಂದನೇ ತೋರಿಸ್ತಾ ಇದೆ, ನೋಡ್ಬೋದು. ಬರೀ ಫುಲ್ಲು ಘಾಟ್ ಸೆಕ್ಷನ್ ಥರನೇ ಇದೆ. ಪರವಾಗಿಲ್ಲ, ಬನ್ನಿ ಹೋಗೋಣ. ಹಿಂಗೆ ಹೋಗ್ತಾ ಇದ್ದರೆ ನಮ್ಮ ಹಳ್ಳಿಗೆ ಹೋಗೋ ಥರ ಒಂಥರ ಫೀಲ್ ಆಗುತ್ತೆ ಗುರು.
ಗಾಯ್ಸ್, ರಾಮನಗರದಿಂದ ಮೇನ್ ರೋಡಲ್ಲಿ ಹೋಗೋ ಟೈಮ್ಗೆ ಯಾವುದೇ ರೀತಿ ಬೆಟ್ಟಗಳು ಕಾಣಲ್ಲ. ಸೊ ಇಲ್ಲಿ ನೋಡ್ರೆ ಬರೀ ಸುತ್ತಮುತ್ತ ಬರೀ ಬೆಟ್ಟಗಳೇ ಇದೆ ಗುರು. ಒಂಥರ ಹೋಗೋದಕ್ಕೂ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ರೋಡ್ಗಳು ಕೂಡ ಸಕ್ಕತ್ತಾಗಿ ಮಾಡಿದ್ದಾರೆ. ಸೊ ಕನಕಪುರದಿಂದ ಬರೋರ್ಗೂ ಸಹ ತುಂಬ ಹತ್ರ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ನೋಡಿ, ಕಬ್ಬಾಳು ಕೇವಲ ಇಲ್ಲಿಂದ ಬರೀ ಹದಿನಾಲ್ಕು ಕಿಲೋಮೀಟರ್ನೇ ಇದೆ. ಸೊ ಇಲ್ಲೇ ಕಬ್ಬಾಳು ಪಕ್ಕದಲ್ಲಿ ಇರೋವಂಥದ್ದು ಜಾಗ ಇದು. ನೋಡಿ, ಮುಂದೆ ಆಲ್ರೆಡಿ ಬೆಟ್ಟನ ಕಾಣ್ತಿದೆ. ಬಟ್ ಮಾರ್ನಿಂಗ್ ಟೈಮ್ ಬಂದ್ರಂತೂ ಗುರು ಒಳ್ಳೆ ವ್ಯೂ ಕಾಣುತ್ತೆ ಮಾತ್ರ, ಸೂಪರಾಗಿದೆ ಜಾಗ.
One hour later.
So guys, ಇಲ್ಲೆಲ್ಲೋ ಲೆಫ್ಟ್ ತೋರಿಸ್ತಾ ಇದೆ. ಇದೆ ಆರ್ಚ್ ಇದೆಯಲ್ಲ, ಇದೆ ಅಂತ ಕಾಣುತ್ತೆ ರೋಡು. ಹಿಂಗೆ ಹೋಗ್ಬೇಕು ಅನ್ಸುತ್ತೆ. ಲೊಕೇಶನಲ್ಲಿ ಇದೇ ಥರ ತೋರಿಸ್ತಾ ಇದೆ. ಸೊ ಯಾವುದೋ ಹಳ್ಳಿ ಒಳಗಡೆಯಿಂದ ಹೋಗ್ತಿರೋ ಥರ ಆಗ್ತಿದೆಯಲ್ಲ ಗುರು. ಮೋಸ್ಟ್ಲಿ ಇದೇನಾ ರೋಡು? ಇದೇ ತೋರಿಸ್ತಾ ಇದೆ ಲೊಕೇಶನಲ್ಲಿ. ಇವಾಗ ಏನೋ ರೇಷ್ಮೆ ಎಲ್ಲ ಮಾಡಿದ್ದಾರೆ ಗುರು ಇಲ್ಲಿ. ರೇಷ್ಮೆ ಬಾಕ್ಸ್ ಹಾಕ್ತಾ ಇದಾರೆ ಅಂತ ಕಾಣುತ್ತೆ. ಇಲ್ಲಿ ಯಾವ ಕಡೆ ಎಲ್ಲೋ ರೈಟ್ ತೋರಿಸ್ತಾ ಇದೆ, ರೈಟ್ ರೋಡೇ ಕಾಣ್ತಿಲ್ವಲ್ಲಪ್ಪ.
ಹಾಂ, ಇಲ್ಲಿದೆ ಗುರು. ಹಾಂ, ಇದೇ ರೋಡ್ ಅನಿಸುತ್ತೆ. ಇಲ್ಲಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಇದೆ. ಬಟ್ ರೋಡ್ ಈ ಥರ ಕಾಣ್ತಾ ಇದೆ. ಏನು ಮಾಡೋದು? ಹಾಂ, ನನಗನ್ಸೋ ಮಟ್ಟಿಗೆ ಇದೆ ಅನಿಸುತ್ತೆ ವಯಸ್ಸು ಬೆಟ್ಟ ಅದು. ಹಾಂ ಹೌದು ಗುರು, ಇದೇ ಬೆಟ್ಟನೇ ಅದು, ನೋಡಿದ್ದೆ ನಾನು. ಇದೇನು ಗುರು ಇದು, ರೋಡ್ ಈ ಥರ ಇದೆ, ಸಿಕ್ಕಾಪಟ್ಟೆ ಕೆಸರಾಗ್ಬಿಟ್ಟಿದೆಯಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಜಾರ್ತಾ ಇದೆಯಲ್ಲ ಗುರು ಗಾಡಿ. ಆಫ್ ರೋಡ್ ಮಾಡೋದಕ್ಕೆ ಈ ಗಾಡಿಗಳೆಲ್ಲ ಸೆಟ್ ಆಗಲ್ಲ ಗುರು. ಇದರೆಲ್ಲ ಹೊಡಿಬೇಕಂದ್ರೆ ಆಫ್ ರೋಡ್ ಬೈಕ್ಸೇ ಬೆಟರು, ಮಸ್ತಾಗಿ ಹೊಡಿಬೋದು, ಯಾವ ರೀತಿಯೂ ಫೀಲ್ ಆಗಲ್ಲ. ಸೊ ಈ ಥರ ಗಾಡೀಲಿ ಹೊಡಿಯೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಒಂದು. ಬಟ್ ಏನಂದರೆ ಈ ಥರ ಕೆಸರಿದ್ಬಿಟ್ರಂತೂ ಸಿಕ್ಕಾಪಟ್ಟೆ ಜಾರುತ್ತೆ. ಅಣ್ಣ ಸ್ವಲ್ಪ ಸೈಡ್ ಬಿಡೋಣ, ಅಣ್ಣ ಸ್ವಲ್ಪ ಸೈಡು. ಇವತ್ತು ವೀಕೆಂಡ್ ಆಗಿರೋದ್ರಿಂದ ನನ್ನ ಪ್ರಕಾರ ಯಾರೂ ಬಂದಿಲ್ಲ ಅಂತ ಅಂದ್ಕೊತೀನಿ. ಇಲ್ಲ ಗುರು, ಬೇಜಾನ್ ಜನ ಬಂದಿರೋ ಥರ ಇದೆ. ಫೋಟೋಗಳೆಲ್ಲ ತಕ್ಕೋತಾ ಇದ್ದಾರೆ ನೋಡಿ ಅಲ್ಲಿ. ಗುರು ಇಲ್ಲಿಂದ ಸಿಮೆಂಟ್ ರೋಡ್ ಇದೆ, ಬಟ್ ಸಿ ಕೆಳಗಡೆಯಿಂದ ಅಂತೂ ಬಂಡೆನೇ ಕೊರೆದು ರೋಡ್ ಮಾಡಿರೋ ಥರ ಐತೆ ಗುರು. ಸಿಕ್ಕಾಪಟ್ಟೆ off road. But of ರೋಡ್ಗಂತೂ ಒಂದು ಇದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಗುರು, ಸಕ್ಕತ್ತಾಗಿದೆ ಮಾತ್ರ ಆಫ್ ರೋಡ್ಗೆ. ಬರೋರು ಬಂದು ಇಲ್ಲಿ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಇದೇ ದೇವಸ್ಥಾನ. ಫೈನಲಿ ರೀಚ್ ಆದೋ. ಆ ಕಡೆ ಎಲ್ಲ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ. ಬನ್ನಿ ಅಲ್ಲೇ ಮುಂದೆ ಎಲ್ಲರೂ ಪಾರ್ಕ್ ಮಾಡೋಣ. ಟೂ ವೀಲರ್ ಪಾರ್ಕಿಂಗ್ ಎಲ್ಲಿ ಇಲ್ಲೆಲ್ಲ ಹಾಕಿದ್ದಾರೆ. ಬನ್ನಿ ಅಲ್ಲಿ ಮುಂದೆ ಹಾಕೋಣ. ನಮ್ಮ ಗಾಡಿ ಯಾವತ್ತು ಮುಂದೆ ಇರಲಿ. ಗಾಡಿ ಪಾರ್ಕ್ ಮಾಡಿದ್ದಾಯಿತು. ಬನ್ನಿ ಮೇಲ್ಗಡೆ ಹೋಗಿ ಯಾವ ರೀತಿ ಕಟ್ಟಿದ್ದಾರೆ ನೋಡೋಣ. ಆಲ್ರೆಡಿ ಪೂಜೆ ಬೇರೆ ಸ್ಟಾರ್ಟ್ ಆಗಿದೆ. ಇದೇ ಹೊಸ್ದಾಗಿ ಕಟ್ಟಿರೋವಂಥದ್ದು. ಕೆಲವರು ಇದನ್ನು ಸಿದ್ದೇಶ್ವರ ಬೆಟ್ಟ ಅಂತಲೂ ಕರೀತಾರೆ, ಇನ್ನು ಕೆಲವರು ಸಿದ್ದಪ್ಪಾಜಿ ಬೆಟ್ಟ ಅಂತ ಕರೀತಾರೆ. ಸೊ ಅದು ಅವ್ರವ್ರ ಭಕ್ತಿ. ಇದೇ ನೋಡಿ ಹೊಸ್ದಾಗಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ. ಸೊ ಇದಕ್ಕಿಂತ ಮುಂಚೆ ಹಿಂದೆ ಒಂದು ಚಿಕ್ಕ ದೇವಸ್ಥಾನ ಇದೆ. ಸೊ ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಹಿಂದೆ ಏನು ಕಾಣ್ತಾ ಇದೆ ಅಲ್ವಾ, ಸೊ ಚಿಕ್ಕದು ದೇವಸ್ಥಾನ. ಸೊ ಬಂಡೆಗಳ ಮಧ್ಯೆ ಇರುವಂಥದ್ದು. ಸೊ ಇಲ್ಲಿ ಸಿದ್ದೇಶ್ವರರು ಆವಾಗ ತಪಸ್ ಮಾಡಿದಂಥ ಜಾಗ ಅಂತ ಇದು. ಸೊ ಇದಕ್ಕೆ ಇದನ್ನು ಮೂಲ ದೇವರು ಅಂತ. ಸೊ ಅವರ ಒಂದು ಜಾಗಕ್ಕೆ ಇಲ್ಲೊಂದು ಪ್ರತಿ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಸೊ ಇದೇ ಜಾಗದಲ್ಲಿ ತಪಸ್ ಮಾಡಿದ್ದಂತೆ ಗುರು. ಸುತ್ತಲೂ ನೋಡಿದ್ರೂ ಬರೀ ಬೆಟ್ಟಗಳೇ ಇದೆ ಗುರು. ಒಂಥರ ಜಾಗ ಅಂತೂ ಪೀಸ್ಫುಲ್ ಆಗಿದೆ. But monsoon time and morning time ಬಂದ್ರಂತೂ ಗುರು ಸ್ವರ್ಗನೇ ಅಂತ ಅನ್ಬೋದು. ಸೊ ನಿಮ್ಗೆ ಅಲ್ಲಿ ಏನು ಕಲ್ಯಾಣಿ ಕಾಣಿಸ್ತಿದೆ ಅಲ್ವಾ, ಬನ್ನಿ ಅಲ್ಲಿಗೂ ಕರ್ಕೊಂಡೋಗಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದು. ಈ ಕಲ್ಯಾಣಿನೂ ಕೂಡ ದೇವಸ್ಥಾನ ಹೊಸ್ದಾಗಿ ಕಟ್ಟಿದಂಥ ಸಮಯದಲ್ಲೇ ಕಟ್ಟಿರೋವಂಥದ್ದು. ಸೊ ನೀವು ನೋಡಿ, ಆ ಕಲ್ಯಾಣಿ ಸುತ್ತಲೂ ಚಿಕ್ಕ ಚಿಕ್ಕ ಲಿಂಗನೇ ಇಟ್ಟಿದ್ದಾರೆ. ಸೊ ಸೆಂಟ್ರಲ್ ಮಾತ್ರ ಶಿವಲಿಂಗ ಇದೆ. ಸೊ ಅದರ ಆಪೋಸಿಟ್ ಬಂದು ಶಿವ ನಂದಿಯ ವಿಗ್ರಹವನ್ನು ಕೂರಿಸಿದ್ದಾರೆ ಅಲ್ಲಿ. ಸೊ ಇದ್ರ ವಿಶೇಷತೆ ಯಾವ ರೀತಿ ಇತ್ತು ಅಂದರೆ, ನೀರು ಆಫ್ ಮಾಡಿದ್ದಾರೆ ಇವಾಗ. ಬಟ್ ಫಸ್ಟ್ ಹೆಂಗಿತ್ತಂದರೆ, ಆ ನಂದಿ ಬಾಯಿಂದ ನೀರು ಬಂದು ಈ ಕಲ್ಯಾಣಿ ಪೂರ್ತಿ ತುಂಬಿ, ಸೊ ನಿಮಗೆ ಐದು ತಲೆ ಸರ್ಪ ಏನಿದೆ ಅಲ್ವಾ, ಸೊ ಆ ಸರ್ಪದ ಬಾಯಿಂದ ಶಿವಲಿಂಗದ ಮೇಲೆ ನೀರು ಬೀಳ್ತಾಯಿತ್ತು ಗುರು. ಆ ರೀತಿ ಕ್ರಿಯೇಟ್ ಮಾಡಿದರು ಗುರು, ಒಂಥರ ಸೂಪರಾಗಿ ಮಾಡಿದರು. ಸೊ ಯಾರ್ಯಾರು ವಿಸಿಟ್ ಮಾಡಬೇಕು ಅಂತ ಇದ್ದೀರಾ, ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿ. ಸೂಪರಾಗಿದೆ ಜಾಗ ಕೂಡ, ಒಂದೊಳ್ಳೆ ಪೀಸ್ ಜಾಗ ಅಂತಲೇ ಹೇಳ್ಬೋದು. ಗೈಸ್, ಪ್ಲೇಸ್ನ ನೋಡಿಕೊಂಡು ಇವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ಸೊ ಬರೋಂಥವ್ರು ನಿಮಗೆ ಕನಕಪುರ ಮೇಲೆ ಬರ್ಬೋದು, ರಾಮನಗರ ಮೇಲೆ ಬರ್ಬೋದು. ಸೊ ಕನಕಪುರದಿಂದ ಬರೋಂಥವ್ರು ನಿಮಗೇನು ಹೊಸಕೋಟೆ ರೂಟಲ್ಲಿ ಬರ್ಬೋದು. ಇನ್ನೊಂದು ಏನು ಅಂತಂದರೆ, ಕಬ್ಬಾಳಿಂದ ಚೂಡಳ್ಳಿ ಮೇಲೆ ನಿಮಗೆ ಹತ್ರನೇ ಆಗುತ್ತೆ, ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಕಬ್ಬಾಳಿಂದ. ಸೊ ಆ ರೂಟಲ್ಲಿ ಬರ್ಬೋದು. ಸೊ ಮೈಸೂರು ರೋಡಲ್ಲಿ ಬರೋಂಥವ್ರು ಈ ಕಡೆ ಎಸ್ ಆರ್ ಎಸ್ ಬೆಟ್ಟ ಹೋಗೋ ಕಡೆ ನಿಮಗೆ ರೂಟ್ ಒಂದೇ ರೋಡ್ ರೂಟ್ ಸಿಗುತ್ತದು. ಸೊ ಆ ಕಡೆ ಬರ್ಬೋದು ನೀವು, ನಿಮ್ಗೆ ಹತ್ರನೇ ಆಗುತ್ತೆ. ಸೊ ಬರೋಂಥವ್ರು ಆದಷ್ಟು ಬೇಗ ವಿಸಿಟ್ ಕೊಡಿ, ಜಾಗ ಅಂತೂ ತುಂಬ ಚೆನ್ನಾಗಿದೆ. ಗೈಸ್, ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I D ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. So keep supporting and ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care friends, bye bye.